ತುಲಾರಾಶಿಯವರಿಗೆ ಭಾಗ್ಯೋದಯದ ಒಂದು ಗುರುವಿನ ಬಲ. ಭಾಗ್ಯೋದಯ ಅನ್ನುವಂಥದ್ದು ಒಬ್ಬ ಮನುಷ್ಯನಿಗೆ ಮಧ್ಯ ವಯಸ್ಸಿನಲ್ಲಿ ಬಂದರೆ ಅದು ಅದಕ್ಕೆ ಅದರದೇ ಆದಂತಹ ಒಂದು ಔಚಿತ್ಯ ಇರುತ್ತೆ. ಮಧ್ಯ ವಯಸ್ಸಿನಲ್ಲಿ ಬರ್ತಕ್ಕಂಥ ಭಾಗ್ಯೋದಯವೇ ಬದುಕಿನ ನಿಜವಾದಂತಹ ಒಂದು ದೊಡ್ಡ ತಿರುವು ಅಂತ ಮಹಾನುಭಾವರು ಹೇಳಿರ್ತಕ್ಕಂಥದ್ದು. ಹಲವು ದಾಸ ಸಾಹಿತ್ಯದ ಒಂದು ವಿಚಾರದಲ್ಲೂ ಸಹ, ದಾಸ ಸಾಹಿತ್ಯ ಸಾಲುಗಳಲ್ಲೂ ಸಹ ಈ ಒಂದು ಮನುಷ್ಯನಿಗೆ ಒದಗ್ತಕ್ಕಂತಹ ಒಂದು ಪ್ರಧಾನ ತಿರುವಿನ ಬಗ್ಗೆ ಏನು ಪುರಂದರದಾಸರಾಗಲಿ ಕನಕದಾಸರಾಗಲಿ ಅವರ ಒಂದು ಕೀರ್ತನೆಗಳಲ್ಲಿ ಖಂಡಿತವಾಗಲೂ ಈ ಒಂದು ವಿಷಯವನ್ನು ಹೇಳಿದ್ದಾರೆ. ನೋಡಿ, ಮಧ್ಯವಯಸ್ಕರಿಗೆ ಅಂದರೆ ಮೂವತ್ತ ಐದು ಮೂವತ್ತಾರು ವರ್ಷ ದಾಟಿರಬೇಕು ಅವರ ವಯಸ್ಸು. ಅವರಿಗೆ ಭಾಳ ವಿಶೇಷವಾಗಿ ಔಟ್ ಆಫ್ ಔಟ್ ಒಂದು ಭಾಗ್ಯೋದಯದ ಸಂದರ್ಭ. ನೂರಕ್ಕೆ ನೂರು ಪ್ರತಿಶತ ವಿಶೇಷ ಭಾಗ್ಯ, ವಿಶೇಷ ಸವಲತ್ತು, ವಿಶೇಷ ಸೌಕರ್ಯ, ಅತಿ ಉತ್ಕೃಷ್ಟವಾದಂತಹ ಮಟ್ಟಿಗೆ ಅವರ ಜೀವನದಲ್ಲಿ ಒಂದು ದೈವ ಕೃಪೆ, ದೈವದ ಒಂದು ವಿಶೇಷವಾದಂತಹ ಒಂದು ಅಭಯ ದೊರಕುವಂತಹ ಒಂದು ವಿಚಾರ ಅಂತಂದರೆ ತಪ್ಪಾಗೋದಿಲ್ಲ. ಹಾಗಾಗಿ ಹಾಗಂತ ಮೂವತ್ತಾರು ವರ್ಷದ ಕೆಳಗೆ ಇದ್ದವ್ರಿಗೇನೂ ಆಗಲ್ಲ ಅಂತಲ್ಲ, ಅಟ್ಲೀಸ್ಟ್ ಒಂದು ಮೂವತ್ತರಿಂದ ಮೂವತ್ತಾರು ವರ್ಷದ ಆಸ್ಪಾಸ್ನಲ್ಲಿದೆ ಅವರ ವಯಸ್ಸು ಅಂದ್ರೂ ಅವ್ರಿಗೂ ಸಹ ಎಂಬತ್ತು ಪರ್ಸೆಂಟ್ ಪ್ರತಿಶತ, ಆ ಎಂಬತ್ತು ಪ್ರತಿಶತ ಸುಯೋಗ ಪ್ರಾಪ್ತಿ ಅಂತಂದರೆ ಅದರ ಯಾವುದೇ ಒಂದು ಅತಿಶಯೋಕ್ತಿ ಇಲ್ಲ. ಹಾಗಾಗಿ ಈ ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕು. ಚಿಕ್ಕ ಮಕ್ಕಳಿಗೆಲ್ಲ ಸಾಧಾರಣವಾಗಿ ಅವರ ಕಲಿಕೆಯ ಹಂತ ಒಂದು ವಿಶೇಷವಾಗಿ ಊರ್ಜಿತವಾಗಲಿ ಅಂತ ಹೇಳಿ ಆ ಕಲಿಕೆಯ ಹಂತದಲ್ಲಿ ಆ ಒಂದು ವಿದ್ಯಾರ್ಥಿಗಳಾಗಿರುವಂತಹ ಒಂದು ನಿಟ್ಟಿನಲ್ಲಿ ಅವರು ಆ ಒಂದು ಏಳಿಗೆಯನ್ನು ಹೊಂದಲಿ ಅಂತ ಹೇಳಿ ಭಗವಂತ ಆಶೀರ್ವಾದ ಮಾಡ್ಬೋದು. ಆದರೆ ಈ ಏನು ದುಡಿಮೆಯ ಹಂತದಲ್ಲಿರ್ತಕ್ಕಂಥವರು, ಈಗ ತಾನೇ ಕೆಲಸಕ್ಕೆ ಸೇರಿರ್ತಕ್ಕಂಥವರು, ಇಂಥವ್ರಿಗೆಲ್ಲ ಒಳ್ಳೆಯದೇ ಆಗುತ್ತೆ. ಆದರೆ ತುಲಾರಾಶಿಯವರಿಗೆ ಏನು ವಿಶೇಷವಾದ ಶನಿ ಬಲ ಮತ್ತು ಗುರುಬಲ ಎಲ್ಲವೂ ಇದೆ. ಆದರೆ ಪಂಚಮ ರಾಹುವಿನ ಒಂದು ಆಗಮನ ಆಗ್ತಾ ಇರ್ತಕ್ಕಂಥದ್ದು ಇದು ತಾವು ವಿಶೇಷವಾಗಿ ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗುವಂತಹ ಒಂದು ಸಂದರ್ಭ ಒದಗ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ನಿಮ್ಮ ಸ್ಥಾನಗಳು ಪಲ್ಲಟವಾಗ್ಬೋದು. ಹಾಗಾಗಿ ಸ್ಥಾನ ಬದಲಾವಣೆ ರಾಹು, ಈ ಪಂಚಮ ರಾಹುವಿನಿಂದ ಆಗುವಂಥ ಸಾಧ್ಯತೆ ಇರುತ್ತೆ. ತೀರಾ ಒಂದು ಅಟ್ಯಾಚ್ಮೆಂಟ್ ಇರ್ತಕ್ಕಂತಹ ಜನಗಳ ನಡುವೆ ಒಂದು ಸಂಘರ್ಷಣೆಗಳು ಏರ್ಪಾಡಾಗ್ಬೋದು. ಏನೀಗ ತುಲಾರಾಶಿಯವರಾದಂತಹ ನಿಮಗೆ ಯಾರೋ ಒಬ್ಬ ವಿಶೇಷವಾದಂತಹ ವ್ಯಕ್ತಿಗಳು, ಒಬ್ಬ ಯಾರೋ ಒಬ್ಬರು ನಿಮ್ಮ ಒಂದು ಪ್ರೀತಿಗೆ ವಿಶ್ವಾಸಕ್ಕೆ ಅನುಗುಣವಾಗಿ ನಡ್ಕೋತಾ ಇರ್ತಾರೆ. ಅಂಥ ಒಬ್ಬ ವ್ಯಕ್ತಿಯ ಒಂದು ಆ ಸಹವರ್ತಿತ್ವದಲ್ಲಿ ಎಲ್ಲೋ ಒಂದು ಕಡೆ ಆ ಒಂದು ವಿಧವಾದಂತಹ ಒಂದು ಅಸಮಾಧ ಅಸಮಾಧಾನವಾದಂತಹ ಒಂದು ಸಂದರ್ಭಗಳು, ಆ ಅಸಮಾಧಾನಯುಕ್ತವಾದಂತಹ ಸನ್ನಿವೇಶಗಳು ತಮಗೆ ಖಂಡಿತವಾಗ್ಲೂ ದೊರಕುವಂಥದ್ದಾಗುತ್ತೆ. ಹಾಗಾಗಿ ಹೆಚ್ಚಿನ ಅಟ್ಯಾಚ್ಮೆಂಟು ಯಾರ ಮೇಲೂ ಅಷ್ಟು ಒಳ್ಳೆಯದಲ್ಲ. ನಿಮ್ಮ ನಿಮ್ಮ ಫಸ್ಟ್ ಸರ್ಕಲ್ ಪೀಪಲ್ ಏನಿರ್ತಾರೆ ಅಂದರೆ ನಿಮ್ಮನೆ ಜನಗಳು, ಅವರುಗಳ ಜೊತೆ ಆಬ್ವಿಯಸ್ಲಿ ತಾವು ಈ ಅಟ್ಯಾಚ್ಮೆಂಟನ್ನು ಹೊಂದ್ಕೊಂಡು ಹೋಗಲೇಬೇಕಾಗ್ತದೆ. ಆ ಪ್ರೀತಿ, ವಿಶ್ವಾಸ, ಆ ಮಮತೆ, ವಾತ್ಸಲ್ಯದಿಂದ ತಾವು ನಿಮ್ಮ ತಂದೆ ತಾಯಿ, ಹಾಗೆ ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಇವ್ರುಗಳ ಜೊತೆ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ಸರ್ವೇ ಸಾಮಾನ್ಯ. ಆದರೆ ಯಾವುದೋ ಒಬ್ಬ ವ್ಯಕ್ತಿ, ಅದು ಅದು ಹೆಣ್ಣಾಗಲಿ ಗಂಡಾಗಲಿ ತೀರಾ ಅಟ್ಯಾಚ್ಮೆಂಟ್ ಇಟ್ಕೊಂಡಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಘಾಸಿ ಆಗ್ತಕ್ಕಂತಹ ಸಂದರ್ಭಗಳು ಹೆಚ್ಚಾಗುತ್ತೆ. ಇದರಿಂದಾಗಿ ಆ ಸ್ಟ್ರೆಸ್ ಫ್ಯಾಕ್ಟ್ರು ಕ್ರಿಯೇಟ್ ಆಗ್ತಕ್ಕಂಥದ್ದಾಗುತ್ತೆ. ಇದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗುವಂತಹ ಹಂತದಲ್ಲಿ ವಿವೇಚನೆ ಸ್ವಲ್ಪ ಆನ್ ಆ್ಯಂಡ್ ಆಫ್ ಆಗುತ್ತೆ ಅಂತಕ್ಕಂಥದ್ದನ್ನು ನೀವು ಮರಿಬಾರ್ದು. ಏನೇ ಆದ್ರೂ ಭಗವಂತ ನಿಮ್ಮ ಕಡೆಗೆ ಆ ಒಂದು ವಿವೇಚನಾತ್ಮಕವಾದ ದೃಷ್ಟಿಕೋನದಲ್ಲಿ ಫಲವನ್ನು ಕೊಡ್ತಾನೆ. ವಿವೇಚನೆ ಆನ್ ಆ್ಯಂಡ್ ಆಫ್ ಆಗ್ತಾಯಿದ್ರೂ ಸಹ ಎಲ್ಲೋ ಒಂದು ಕಡೆಗೆ ನೋಡಪ್ಪ, ಸರಿ ದಾರಿ ಇದು, ಸರಿ ವರ್ತನೆ ಇದು, ಸರಿಯಾಗಿ ಆಲೋಚನೆ ಮಾಡ್ತಕ್ಕಂತಹ ಒಂದು ಆಯಾಮ ಇದು ಅಂತ ಭಗವಂತ ನಿಮಗೊಂದು ಆ ರೂಪುರೇಷೆಯನ್ನು ಹಾಕೊಡ್ತಾನೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಷಯ ತುಲಾರಾಶಿಯವರಿಗೆ ಭಾಗ್ಯೋದಯದ ಕಾಲಘಟ್ಟ, ಭಾಗ್ಯಗಳು, ಸಕಲ ಭಾಗ್ಯಗಳು, ಏಳಿಗೆಗಳು ಲಭ್ಯವಾಗುತ್ತೆ. ದೈವದ ಪ್ರೇರಣೆ, ದೈವ ಕೃಪೆ, ದೈವದ ಅಭಯ ಎಲ್ಲವೂ ಸಹ ಸಿಗುತ್ತೆ. ಅಂಥ ಪ್ರಾಪ್ತಿಯುತವಾದಂತಹ ಕಾಲಘಟ್ಟ ನಿಮ್ಮದು. ಎಲ್ಲವೂ ಒಳ್ಳೆಯದಾಗಲಿ. ಆದರೆ ನೀವು ಅಷ್ಟೇ ಏನು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ನರಸಿಂಹಸ್ವಾಮಿ ದೇವರ ಆರಾಧನೆ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಈಗ ವೈಶಾಖ ಶುದ್ಧ ಚತುರ್ದಶಿ ಎಂದು ನರಸಿಂಹ ಜಯಂತಿ ಆಗಿರ್ತಕ್ಕಂತಹ ಒಂದು ವಿಚಾರ. ಹಾಗಾಗಿ ಅಹೋಬಿಲ ಕ್ಷೇತ್ರಕ್ಕೆ ಸಾಧ್ಯವಾದರೆ ಒಂದು ವರ್ಷದ ಒಳಗಾಗಿ ದರ್ಶನ ಮಾಡ್ಕೊಂಡ್ಬನ್ನಿ. ಮಾರ್ಗಶಿರ ಮಾಸ ಬಹುಶ್ರೇಷ್ಠ. ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ ಪೌರ್ಣಮಿ ಅಥವಾ ಚತುರ್ದಶಿಯ ಸಂದರ್ಭದಲ್ಲಿ ತಾವು ನವನಾರಸಿಂಹ ಕ್ಷೇತ್ರಕ್ಕೆ ತಾವು ಹೋಗೋದನ್ನ ಮರಿಬೇಡಿ. ಖಂಡಿತವಾಗ್ಲೂ ಒಳ್ಳೆಯದಾಗಲಿ. ತುಲಾರಾಶಿಯವರಿಗೆ ಅತ್ಯಂತ ಸುಭೀಕ್ಷಕರವಾದಂತಹ ಕಾಲಘಟ್ಟ.